ಸ್ನೇಹಿತರೆ, ಶಿವಾಜಿ ಪ್ರತಿಮೆ ನೆಲಕ್ಕುರುಳಿದೆ. ಒಂದು ಮಳೆಗಾಳಿಗೆ ಅಂತಹ ದೊಡ್ಡ ಪ್ರತಿಮೆ ನೆಲಕ್ಕುರುಳಿದೆ. ಎಂತಹ ಕಾಮಗಾರಿ ಮಾಡಿರಬೇಕಿದು? ಇದನ್ನು ಉದ್ಘಾಟನೆ ಮಾಡಿರೋರು ಯಾರು? ಜಗದ್ಗುರು, ವಿಶ್ವಗುರು, ಐವತ್ತಾರು ಇಂಚಿನ ನರೇಂದ್ರ ಮೋದಿಯವರು ಉದ್ಘಾಟನೆ ಮಾಡಿ ಉದ್ಘಾಟನೆ ಮಾಡಿ ವರ್ಷದಲ್ಲೇ ಅಂತಹ ದೊಡ್ಡ ಪ್ರತಿಮೆ ನೆರಳಕ್ಕೆ ನೆಲಕ್ಕೆ ಉರುಳುತ್ತೆ ಅಂತಂದ್ರೆ ಎಂತಹ ಭ್ರಷ್ಟಾಚಾರ ನಡೀತಾ ಇದೆ ನಮ್ಮ ದೇಶದಲ್ಲಿ. ನಾವೆಂತಹ ಭ್ರಷ್ಟಾಚಾರಿಗಳ ಜೊತೆಯಲ್ಲಿದ್ದೇವೆ. ಹಾಗಾದ್ರೆ ಎಲ್ಲವೂ ನಾಟಕವ? ಅಂತಹ ಹೋರಾಟಗಾರ, ಹಿಂದೂ ಹೃದಯ ಸಾಮ್ರಾಟ್ ಹಿಂದೂ ಹೃದಯ ಸಾಮ್ರಾಟ್ ಶಿವಾಜಿ ಮಹಾರಾಜರ ಪ್ರತಿಮೆಯನ್ನು ಉದ್ಘಾಟನೆ ಮಾಡಿದಂತಹ ಪ್ರಧಾನಮಂತ್ರಿಗಳು, ಆ ಪ್ರತಿಮೆ ನೆಲಕ್ಕೆ ಉರುಳುತ್ತೆ. ಸುಮ್ಮನೆ ಸುಮ್ಮನೆ ಉರುಳುತ್ತಾ? ಅಲ್ಲಿ ಒಂದು ಕಾಮಗಾರಿ ಮಾಡಿರುವವನು ಯಾವ್ಯಾವ ರೀತಿ ಹಣ ತಿಂದಿರ್ತಾನೆ, ಯಾವ್ಯಾವ ರೀತಿ ದೋಚಿರ್ತಾನೆ ಅಂತೇಳಿ ನೆರಳು ಉರುಳಿದಂತಹ ಆ ಮೂರ್ತಿಯ ಅವಶೇಷಗಳನ್ನ ನೋಡಿದಾಗ ತಿಳಿಯುತ್ತೆ. ಇದು ನಮ್ಮ ದೇಶವನ್ನ ಆಡಳಿತ ಮಾಡ್ತಾ ಇರುವಂತವರ ಕಾರ್ಯವೈಖರಿ. ಮೂರನೆಯ ಬಾರಿಗೆ ಇವರು ಪ್ರಧಾನಮಂತ್ರಿ ಆಗಿದ್ದು ಅವರ ಎಲ್ಲ ಉಳುಕುಗಳು ಹೊರಗಡೆ ಬರ್ತಾ ಇದೆ. ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಏನು ವಿಸ್ಡಮ್ ಅಂತ ಏನೋ ಅಂದ್ರಲ್ಲಪ್ಪ, ಇದು ಪಾರ್ಲಿಮೆಂಟ್ ಅನ್ನು ಮಾಡಿದ್ರಲ್ಲ, ಪಾರ್ಲಿಮೆಂಟಲ್ಲಿ ಮಳೆಗೆ ನೀರು ಸೋರ್ತಾ ಇದೆ, ಪಾರ್ಲಿಮೆಂಟ್ ಒಳಗಡೆ ನೀರು ಬರ್ತಾ ಇದೆ. ನೂರ ಇಪ್ಪತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಶ್ರೀರಾಮ ಮಂದಿರದ ಉದ್ಘಾಟನೆಯನ್ನು ಖರ್ಚು ಮಾಡಿದಂಥ ಶ್ರೀರಾಮ ಮಂದಿರದ ಒಳಗಡೆ ನೀರು ನಿಲ್ತಾ ನೀರು ಸೋರ್ತಾ ಇದೆ, ಗರ್ಭಗುಡಿಯಲ್ಲಿ ನೀರು ಬರ್ತಾ ಇದೆ, ಏರ್ಪೋರ್ಟ್ಗಳಲ್ಲಿ ನೀರು ಬರ್ತಾ ಇದೆ, ಸೇತುವೆಗಳು ನಿರಂತರವಾಗಿ ಕುಸಿತಾ ಇದೆ, ರಸ್ತೆಗಳು ಕುಸಿದೋಗ್ತಾ ಇದೆ. ಅಲ್ಲಿಗೆ ಮೂರನೇ ಅವಧಿಗೆ ಏನಿವರೇನು ನಾಟಕ ಮಾಡಿಕೊಂಡು ದುಡ್ಡು ಹೊಡೆದಿದ್ರಲ್ಲ ಸಾವಿರಾರು ಕೋಟಿ ರೂಪಾಯಿ, ಇವತ್ತೆಲ್ಲವೂ ಬಯಲಿಗೆ ಬರ್ತಾ ಇದೆಯಲ್ಲ, ಎಲ್ಲವೂ ಬಯಲಿಗೆ ಬರ್ತಾ ಇದೆಯಲ್ಲ. ಸುಳ್ಳು, ಮೋಸ, ದ್ರೋಹ ಯಾವುದು ಶಾಶ್ವತವಾಗಿ ನಿಲ್ಲೋದಿಲ್ಲ ಅನ್ನೋದಕ್ಕೆ ಇದೊಂದು ಜೀವಂತ ಸಾಕ್ಷಿ. ನಮಗಿದು ಯಾವುದೂ ಬೇಕಾಗೇ ಇಲ್ಲ.
ರಾಮನ ಮಂದಿರ ಕಟ್ಟಬೇಕಾದ್ರೆ ಅಲ್ಲಿ ಅವ್ಯವಹಾರ ನಡೆದಿದೆ, ಅಲ್ಲಿ ಕಳಪೆ ಕಾಮಗಾರಿ ಆಗಿದೆ. ಶಿವಾಜಿ ಮೂರ್ತಿ ಕಟ್ಟಬೇಕಾದ್ರೆ ಅಲ್ಲಿ ಅವ್ಯವಹಾರ ಆಗಿದೆ, ಅಲ್ಲಿ ಕಳಪೆ ಕಾಮಗಾರಿ ಆಗಿದೆ, ಅಲ್ಲಿ ಭ್ರಷ್ಟಾಚಾರ ಆಗಿದೆ. ನಮ್ಮ ಕರ್ನಾಟಕದ ಕಾರ್ಕಳದಲ್ಲಿ ಏ ದಶಾವತಾರಗಳಲ್ಲಿ ಒಬ್ಬ ಒಂದು ಅವತಾರವಾದಂತಹ ಪರಶುರಾಮನ ಮೂರ್ತಿ ನಿಲ್ಲಿಸುವಂತ ಜಾಗದಲ್ಲಿ ಅಲ್ಲಿಯೂ ಸಹ ಅನ್ಯಾಯ ಮಾಡಿ ಭ್ರಷ್ಟಾಚಾರವಾಗಿ ಏನೆಲ್ಲ ಡ್ರಾಮಾ ಮಾಡ್ತಾ ಇದ್ದಾರೆ. ಹಿಂದುತ್ವ ಹಿಂದುತ್ವ ಅಂತ ಹೇಳ್ತಾ ಇರುವಂತಹ ನರೇಂದ್ರ ಮೋದಿ ಅವರು ಶಿವಾಜಿ ಮಹಾರಾಜನ ಪ್ರತಿಮೆಯನ್ನ ಉರುಳೋದಿಕ್ಕೆ ಉದ್ಘಾಟನೆ ಮಾಡಿದ ನಂತರ ಕೆಲವೇ ದಿನಗಳಲ್ಲಿ ಉರುಳುತ್ತೆ ಅಂತಂದ್ರೆ, ಏಕನಾಥ ಶಿಂದೆ ಶಿವಸೇನೆಯನ್ನ ಇಬ್ಬಾಗ ಮಾಡ್ಕೊಂಡೋಗಿ ಮುಖ್ಯಮಂತ್ರಿ ಆಗಿದ್ದಂಥ ಏಕನಾಥ ಶಿಂದೆ ಇವರು ಉದ್ಘಾಟನೆ ಮಾಡಿರುವಂತಹ ಹಿಂದೂ ಹೃದಯ ಸಾಮ್ರಾಟ್ ಶಿವಾಜಿಯ ಮೂರ್ತಿ ನೆಲಕ್ಕುರುಳುತ್ತೆ. ಇಡೀ ಜಗತ್ತಿಗೆ ಶ್ರೀರಾಮ ಮಂದಿರದ ಕಲ್ಪನೆಯನ್ನು ಕಟ್ಟಿಕೊಟ್ಟು ರಾಮ ಮಂದಿರವನ್ನು ಕಟ್ಟಿ ಎಲ್ಲರನ್ನೂ ಆಹ್ವಾನ ಮಾಡಿಸಿ ಸಾವಿರಾರು ಕೋಟಿ ರೂಪಾಯಿಯನ್ನು ಖರ್ಚು ಮಾಡಿದಂತಹ ಅಯೋಧ್ಯೆ ರಾಮ ಮಂದಿರವನ್ನು ಉದ್ಘಾಟನೆ ಮಾಡಿದ್ದಂತಹ ಆರ್ ಎಸ್ ಎಸ್ನ ಮುಖ್ಯಸ್ಥರು, ದೇಶದ ಪ್ರಧಾನಮಂತ್ರಿಗಳು, ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳು, ನಮ್ಮ ಕರ್ನಾಟಕದ ಪೇಜಾವರ ಶ್ರೀಗಳು ಇವರೆಲ್ಲ ಉದ್ಘಾಟನೆ ಮಾಡಿದ್ರಲ್ಲ, ಏನಾಯ್ತು? ಕಾರ್ಕಳದಲ್ಲಿ ನಾನು ಹಿಂದುತ್ವವಾದಿ ಅಂತ ಹೇಳ್ಕೊಂಡಿರುವಂತಹ ಸುನೀಲ್ ಕುಮಾರ್ ಅವರು, ಶಾಸಕರಾದಂತಹ ಸುನೀಲ್ ಕುಮಾರ್ ಅವರು ಒಬ್ಬ ದಶಾವತಾರದ ಒಬ್ಬ ದೈವಿ ಪುರುಷನ ಮೂರ್ತಿ ಈ ಕಳಪೆ ಕಾಮಗಾರಿ ಆಗ್ತಾ ಇದೆ ಅಂತಂದ್ರೆ ಅದನ್ನ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ ಅಂತಂದ್ರೆ ನಾವು ಯಾವ ಹಂತದಲ್ಲಿದ್ದೀವಿ? ಪ್ರಶ್ನೆ ಮಾಡಬೇಕಾದಂತ ಜನರು ಯಾವ ಸ್ಥಿತಿಲಿದ್ದೀವಿ ನಾವು? ಏನಾದ್ರೂ ಯೋಚನೆ ಮಾಡಿದ್ದೀವಾ? ನಾಚಿಕೆ ಆಗಲ್ವಾ ನಮಗೆ? ಆದರೂ ಹೇಳ್ತೀವಿ, ರಾಜಕಾರಣಿಗಳನ್ನ ಜನಪ್ರತಿನಿಧಿಗಳನ್ನ ಸಮರ್ಥನೆ ಮಾಡ್ಕೊಳ್ತೀವಿ. ಇದು ನಮ್ಮ ದೇಶ, ಇದು ನಮ್ಮ ದೇಶದಲ್ಲಿ ನಡೀತಾ ಇರುವಂತಹ ಭ್ರಷ್ಟಾಚಾರ ಮುಗಿಲು ಮುಟ್ಟಿದೆ. ದೇವರುಗಳನ್ನು ಬಿಡ್ತಿಲ್ಲ, ಕಾಮಗಾರಿಗಳನ್ನು ಬಿಡ್ತಾ ಇಲ್ಲ, ರಸ್ತೆಗಳನ್ನು ಬಿಡ್ತಿಲ್ಲ, ಏರ್ಪೋರ್ಟ್ಗಳನ್ನ ಬಿಡ್ತಿಲ್ಲ, ಜನರ ಹಣವನ್ನು ಬಿಡ್ತಾ ಇಲ್ಲ. ಮತ್ತಿನ್ ಯಾವ ರೀತಿ ಇವರು ಅಧಿಕಾರ ಮಾಡ್ತಾ ಇದ್ದಾರೆ? ಕರ್ನಾಟಕದಲ್ಲಿ ವಾಲ್ಮೀಕಿ ನಿಗಮದಲ್ಲಿ ಎಂಬತ್ಮೂರು ಕೋಟಿ ರೂಪಾಯಿ ಹಗರಣ ಆಗಿದೆ ಅಂತಾರೆ, ಮುಡಾದಲ್ಲಿ ಹಗರಣ ಆಗಿದೆ ಅಂತಾರೆ. ಇಡೀ ದೇಶ ವ್ಯಾಪ್ತಿ ಪೂರ್ತಿ ಎಲ್ಲ ಹಗರಣಗಳ ಸಂತೆ ಕೂತಾಗ ಈ ಭಾರತ ದೇಶ ಎಲ್ಲಿಂದ ಉದ್ಧಾರ ಆಗುತ್ತೆ, ಎಲ್ಲಿಂದ ಅಭಿವೃದ್ಧಿ ಆಗುತ್ತೆ? ಇದರ ಬಗ್ಗೆ ಮಾತನಾಡಬೇಕಾದಂತಹ ಮಾಧ್ಯಮಗಳು ಮಾರಿಕೊಂಡಿದ್ದಾವೆ. ನಿಜಕ್ಕೂ ಧಿಕ್ಕಾರ ಹೇಳಬೇಕಾಗಿರೋದು ಮಾಧ್ಯಮಗಳಿಗೆ. ಸ್ಯಾಟಲೈಟ್ ಚಾನೆಲ್ಗಳು ಇವತ್ತೇನು ಮಾರಿಕೊಂಡು ಆತ್ಮಸಾಕ್ಷಿಗಳನ್ನ ಕೊಂದುಕೊಂಡು ಇವತ್ತು ವರದಿಗಳನ್ನ ಮಾಡ್ತಾ ಇದಾರಲ್ಲ, ರಾಜಕೀಯ ಪಕ್ಷಗಳ ಮುಖವಾಣಿಗಳಾಕೊಂಡು ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳಾಕೊಂಡು ಅವರಿಗೆ ಧಿಕ್ಕಾರ ಹೇಳಬೇಕು, ಅವರುಗಳಿಗೆ ಧಿಕ್ಕಾರ ಹೇಳಬೇಕು. ಹೇಳ್ತಾರಲ್ಲ ಇವತ್ತು ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ, ಕಣ್ಣು ಮುಂದೆ ನಡೀತಾ ಇರುವಂತ ಸತ್ಯವನ್ನ ಹೊರಗಡೆ ಎಳೀರಿ. ಅವತ್ತು ನೀವು ಪತ್ರಿಕಾ ಪತ್ರ ಪತ್ರಿಕೋದ್ಯಮದಲ್ಲಿ ಏನು ತೊಡಗಿಸಿಕೊಂಡು ಏನು ಪತ್ರಿ ಪತ್ರಕರ್ತರಾಗಿ ನೀವು ಕೆಲಸ ಮಾಡ್ತಾ ಇದ್ದೀರಲ್ಲ, ಅವಾಗ ಜೀವನ ಸಾರ್ಥಕ ಆಗುತ್ತೆ.
ಪ್ರಧಾನಮಂತ್ರಿಗಳು ಉದ್ಘಾಟನೆ ಮಾಡಿರುವಂಥ ಶಿವಾಜಿ ಮೂರ್ತಿ ನೆರಳು ಕುಳಿತ ಅದಕ್ಕೊಂದು ಸುದ್ದಿ ಮಾಡ್ತೀರಿ. ಕಾರ್ಕಳದ ಮೂರ್ತಿ ನೆರ ಕಳಪೆ ಕಾಮಗಾರಿ ಅಂದ್ರೆ ಅದಕ್ಕೊಂದು ಸುದ್ದಿ ಮಾಡ್ತೀರಿ. ಅಯೋಧ್ಯೆ ರಾಮ ಮಂದಿರ ಕಳಪೆ ಕಾಮಗಾರಿ ಅದಕ್ಕೂ ಸುದ್ದಿ ಮಾಡ್ತೀರಿ. ಇದರ ಹಿಂದೆ ಯಾರಿದ್ದಾರೆ, ಯಾರು ಅನ್ಯಾಯ ಮಾಡಿದ್ದಾರೆ, ಅವರನ್ನು ಚೀಮಾರಿ ಹಾಕ್ಬೇಕು, ಅವ್ರ ಮುಖವಾಡ ಕಳಿಸ್ಬೇಕು ಅಂತ ಯಾವ ಚಾನೆಲ್ಗಾದ್ರೂ ಗೊತ್ತಿದೆ ಆಗಿದೆಯಾ? ಯಾವ ಚಾನೆಲ್ ಆದ್ರೂ ಮಾಡಿದ್ಯಾ? ಮಾಡೋದಿಲ್ಲ, ಬೇಕಾಗಿಲ್ಲ. ಹಣಕ್ಕೋಸ್ಕರವಾಗಿ ತಮ್ಮ ತನವನ್ನು ಕೊಂದುಕೊಳ್ತಿದ್ದಾರೆ ಅವರು. ನಮ್ಮ ತನವನ್ನು ಕೊಂದುಕೊಂಡು ಜೀವನ ಮಾಡ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕು ಇವರಿಗೆಲ್ಲಾನು. ಸ್ನೇಹಿತರೆ, ಯಾವತ್ತು ಹಿಂದೂ ಧರ್ಮವನ್ನು ರಾಜಕೀಯ ಪಕ್ಷದ ವೋಟ್ ಬ್ಯಾಂಕ್ಗೋಸ್ಕರ ಬಳಸ್ಕೊಳ್ಳೋಕ್ಕೆ ಪ್ರಾರಂಭ ಮಾಡಿದ್ರು ಅವತ್ತು ಇಡೀ ಹಿಂದೂ ಧರ್ಮ ಸಂಘಟನೆ ಇಲ್ಲದೆ, ಜಾಗೃತಿ ಇಲ್ಲದೆ ಪೀಸ್ ಪೀಸ್ ಆಗಿ ಒಡೆದೋಯ್ತು. ಇವತ್ತು ಹಿಂದೂಗಳ ಸಂಖ್ಯೆ ಸುಮಾರು ಮೂವತ್ತು ಮೂವತ್ತೈದು ಪರ್ಸೆಂಟ್ ಅಂತ ರೀತಿಲಿ ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಹಾಕೋರು ಮಾತ್ರ ಹಿಂದೂಗಳು ಅನ್ನೋ ರೀತಿಯಲ್ಲಿ ಹೋಗಿದ್ದಾರೆ. ಇಡೀ ಭಾರತ ದೇಶವನ್ನು ಹಿಂದೂಗಳನ್ನು ಪೀಸ್ ಪೀಸ್ ಮಾಡ್ತಿರೋರು ಬೇರೆ ಧರ್ಮದವರಲ್ಲ. ಓಟಿನ ಆಧಾರದ ಮೇಲೆ ಹಿಂದೂಗಳನ್ನ ಪೀಸ್ ಪೀಸ್ ಮಾಡ್ತಾ ಇದ್ದಾರೆ. ಗೊತ್ತಾಗ್ತಾ ಇಲ್ಲ, ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಬ್ರಿಟಿಷರು ಹೇಳಿದ್ರಂತೆ, ನಿಮ್ಗೆ ಆಡಳಿತ ಮಾಡೋದಕ್ಕೆ ಬರೋದಿಲ್ಲಪ್ಪ, ನಾವು ಆಡಳಿತ ಮಾಡ್ತೀವಿ, ನೀವು ಕೆಲಸ ಮಾಡ್ಕೊಂಡಿರಿ ಅಂತ ಹೇಳಿದ್ರಂತೆ. ಈ ಮಹಾತ್ಮ ಗಾಂಧಿ ಇವರೆಲ್ಲ ಸೇರ್ಕೊಂಡು ಇಲ್ಲ ಇಲ್ಲ ನಮಗೆ ಸ್ವತಂತ್ರ ಬೇಕು ಅಂತ ಹೇಳಿ ಮಾಡ್ಕೊಂಡಿರೋ ತಪ್ಪಿಗೆ ಇವತ್ತು ಅನುಭವಿಸ್ಬೇಕಾಗಿದೆ. ಅನುಭವಿಸ್ತಾ ಇದ್ದಾರೆ, ಜನ ಅನುಭವಿಸ್ತಾ ಇದ್ದಾರೆ. ಇದರಲ್ಲಿ ಜನರದ್ದು ದೊಡ್ಡ ತಪ್ಪಿದೆ. ಪ್ರಶ್ನೆ ಮಾಡಲಾರದಂತಹ ಇಪ್ಪತ್ತೈದು ಪೈಸಾ ಐವತ್ತೆರಡು ಪೈಸಕ್ಕೆ ಓಟುಗಳನ್ನು ಮಾರ್ಕೊಂಡಂತಹ ಜನರ ಮುಂದೆ ಇವ್ಯಾವುದು ಸಹ ಗೊತ್ತಾಗ್ತಿಲ್ಲ. ಇದು ನಮ್ಮ ದೇಶದ ಪರಿಸ್ಥಿತಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.